ಪ್ರಥಮವಾಗಿ ಕಳೆದ ಏಳು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಮುಖ್ಯಮಂತ್ರಿ ಇರ್ಬೋದು, ಕಾಂಗ್ರೆಸ್ನಿಂದ ನಿರ್ಲಕ್ಷ್ಯಕ್ಕೊಳಪಟ್ಟ ಒಬ್ಬ ನಾಯಕನಿದ್ದರೆ ಅದು ಬಿಕೆ ಹರಿಪ್ರಸಾದ್. ಬಹುಶಃ ಕಾಂಗ್ರೆಸ್ನವರೇ ಅವರನ್ನು ಗಮನ ಅವರನ್ನು ವಿಷಯವನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಅದನ್ನು ಲೆಕ್ಕಿಸಲಿಲ್ಲ, ಅದನ್ನು ಬದಿಗೆ ಸರಿದಿದ್ದಾರೆ. ಆ ರೀತಿ ಇವತ್ತು ಬಿಕೆ ಹರಿಪ್ರಸಾದ್ ಅವರಿಗೆ ಯಾವ ರೀತಿ ನೈತಿಕತೆ ರಾಮ ಮಂದಿರದ ಬಗ್ಗೆ ಮಾತಾಡಲಿಕ್ಕಿಲ್ಲ. ನಾವು ಈಗಾಗಲೇ ರಾಮ ಮಂದಿರಕ್ಕೆ ರಾಮ ಭಕ್ತರು, ದೇಶಭಕ್ತರು ಬರಬೇಕೆಂಬ ಕರೆಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ದೇಶ ವಿರೋಧಿಗಳು ಬರಬೇಕು, ದೇಶದ ಬಗ್ಗೆ ಯಾವುದೇ ಗೌರವ ಇಲ್ಲದವರನ್ನು ಬರಬೇಕಂದ್ರೆ ಯಾವುದು ಕೂಡ ಮನವಿ ಮಾಡಲಿಲ್ಲ. ಆ ಸಂದರ್ಭದಲ್ಲಿ ಅದರಲ್ಲಿ ಒಬ್ಬರು ದೇಶ ವಿರೋಧಿಗಳಲ್ಲಿ ಒಬ್ಬರು ಬಿಕೆ ಹರಿಪ್ರಸಾದ್. ಆದ್ದರಿಂದಾಗಿ ಬಿಕೆ ಹರಿಪ್ರಸಾದ್ ಅವರ ಯಾವುದೇ ಹೇಳಿಕೆಗಳನ್ನು ನಾವು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಬಿಕೆ ಹರಿಪ್ರಸಾದ್ ಈ ರೀತಿಯ ಭಾಳಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅವರ ಪಕ್ಷದೊಳಗಿನ ಹೇಳಿಕೆಗಳು ಇರ್ಬೋದು, ಅವರ ವ್ಯವಸ್ಥೆ ಅಡಿಯಲ್ಲಿರುವ ಹೇಳಿಕೆಗಳು ಇವತ್ತು ಅವರಿಗೆ ಯಾವ ಮಟ್ಟಕ್ಕೆ ಹೋಗಿದ್ದ ಅವರ ಜನರು ದೂಕಿದ್ದಾರೆ ಎಂಬುದನ್ನು ಅವರ ಸರ್ಕಾರದ ಮೂಲಕ ಗೊತ್ತಾಗ್ತದೆ. ಮತ್ತು ಗೋಧ್ರದ ಘಟನೆ ಬಗ್ಗೆ ಮಾತಾಡ್ತಾರೆ. ಗೋಧ್ರದ ಘಟನೆಗೆ ಸಾಥ್ ಕೊಟ್ಟವರು ಯಾರು, ಅದರ ಹಿಂದಿರುವ ಕೈವಾಡ ಯಾರೆಂಬುದನ್ನು ಇಲ್ಲಿ ಆ ಘಟನೆಯಲ್ಲಿ ನಡೀಲಿಕ್ಕೆ ಹಿಂದೆ ಕೈವಾಡ ಇದ್ದವರು. ಆ ಸಂದರ್ಭದಲ್ಲಿ ಬಿಕೆ ಹರಿಪ್ರಸಾದ್ ಅವರು ಇವತ್ತು ಒಬ್ಬ ಹಿಂದೂ ಆಗಿ ಬರೋದಿದ್ದರೆ ಮಾತ್ರ ಸ್ವಾಗತ. ಬಹುಶಃ ಇವತ್ತಿನ ಹೇಳಿಕೆ ಮೂಲಕ ನಾವು ಹಿಂದೂಗಳ ಪಟ್ಟಿಯಲ್ಲಿ ಬಿಕೆ ಹರಿಪ್ರಸಾದ್ ಅವರನ್ನು ಬಿಟ್ಟು ಅವರೊಬ್ಬ ಪಾಕಿಸ್ತಾನಿ ಮನೋಭಾವದ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆ ಸರಿಯಾಗಿ ಉತ್ತರ ಈಗಾಗಲೇ ಭಾಳ ವಿಚಾರದಲ್ಲಿ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅವರ ವೈಯಕ್ತಿಕ ಹೇಳಿಕೆ ಅಂತ ಕೂಡ ಈಗ ತಿಳಿಸಿದ್ದಾರೆ. ಖಂಡಿತವಾಗಿ ಬಿಕೆ ಹರಿಪ್ರಸಾದ್ ಒಬ್ಬ ಹಿಂದೂ ಅಲ್ಲ ಎಂಬುದನ್ನು ಇವತ್ತು ಅವರ ಹೇಳಿಕೆ ಮೂಲಕ ಅವರು ಸಾಬೀತುಪಡಿಸಿದ್ದಾರೆ. ಮತ್ತು ಅಲ್ಲಿ ಬರುವ ಎಲ್ಲ ಭಕ್ತರು ಕೂಡ ಒಳ್ಳೆ ರೀತಿಯ ಮನೋಭಾವನೆಯಿಂದ, ಧಾರ್ಮಿಕ ಆಚಾರ ವಿಚಾರಗಳ ಒಂದು ಒಳ್ಳೆ ದೈವ ಭಾವನೆಗಳಿಂದ ಬರ್ತಿದ್ದಾರೆ. ಆ ಸಂದರ್ಭದಲ್ಲಿ ರಾಮ, ಲಕ್ಷ್ಮಣ, ಹನುಮಂತರೇ ಅವರಿಗೆಲ್ಲ ಧೈರ್ಯ ತುಂಬ್ತಾರೆ, ಅವರಿಗೆಲ್ಲ ಭದ್ರತೆ ಒದಗಿಸ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಒಬ್ಬ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಪೊಲೀಸ್ ಇರ್ಬೋದು, ಮಿಲಿಟರಿಯನ್ನು ಕಳಿಸುವಂಥ ಅಗತ್ಯತೆ ಇಲ್ಲ ಅಂತ ನಾನು ಭಾವಿಸ್ತೇನೆ.